ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಶಿಕ್ಷಕರೇ ಮತ್ತು ಪೋಷಕರೇ, ಪರೀಕ್ಷಾ ಸುಗಮ ಸಿದ್ಧವಾಗಿದೆ. ಮುದ್ರಣವು ಕಂಪ್ಲೀಟ್ ಆಗಿ ನಮ್ಮ ಕೈ ಸೇರುತ್ತದೆ. ಪರೀಕ್ಷಾ ಸುಗಮ ಪುಸ್ತಕಕ್ಕಾಗಿ ಸಂಪರ್ಕಿಸಿ. CBSE class 10 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ question bank, model question paper plus notes. Okay, Kannada question bank 2024-25ರ ಸಾಲಿನಲ್ಲಿ ಎಲ್ಲ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಬರಬೇಕಂತ ಹೇಳಿ ಈ ಒಂದು ಪುಸ್ತಕವನ್ನು ನಾವು ಸಿದ್ಧಪಡಿಸಿರುತ್ತೇವೆ. ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಇದು ಪುಸ್ತಕದ ಮುಖಪುಟವಾಗಿರುತ್ತದೆ, ಇದು ಫ್ರಂಟ್ ಪೇಜ್ ಆಗಿರುತ್ತದೆ ಇದು. ಹಾಗೆ ಇದು ಪುಸ್ತಕದ ಬ್ಯಾಕ್ ಪೇಜ್ ಬಂದಿರುತ್ತದೆ. ಇದು ಪರೀಕ್ಷಾ ಸುಗಮದಿದು. ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರಿಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಈಗಾಗಲೇ ಅನೇಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಪೋಷಕರು ಬುಕ್ಕಿಂಗ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಾಳೆಯಿಂದನೇ ಅಂಚೆಯ ಮೂಲಕ ಕಳುಹಿಸಿಕೊಡಲಾಗುತ್ತದೆ. ಇನ್ನು ಯಾರ್ಯಾರಿಗೆ ಬೇಕು, ಎಷ್ಟು ಪ್ರತಿಗಳು ಬೇಕು ಅಂತ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಪುಸ್ತಕದ ಪರಿವಿಡಿ ಇಂಡೆಕ್ಸ್ನಲ್ಲಿ ಏನೇನಿದೆ ನೋಡೋಣ. ಹಾಕಿದ್ರೆ ಗದ್ಯ ಭಾಗ 1, ವ್ಯಾಘ್ರಗೀತೆ ನೋಟ್ಸ್ ಕೂಡ ಇರುತ್ತದೆ. ನೋಟ್ಸ್, ಓಕೆ, ಸಿರಿಗನ್ನಡ ಭಾಗ. ಇಲ್ಲಿ ಕ್ವಶನ್ ಬ್ಯಾಂಕು, ಅದಕ್ಕೆ ಕೀ ಆನ್ಸರ್ ಇರುತ್ತದೆ, ಆನ್ಸರ್ ಕೀನು ಇರುತ್ತದೆ ಮತ್ತು ಕ್ವಶನ್ ಪೇಪರ್ ಇರುತ್ತದೆ. ಓಕೆ ಓಕೆ ಇನ್ನು ಎರಡು ಗದ್ಯ ಭಾಗ 2, ಭಾಗ್ಯ ಶಿಲ್ಪಿಗಳು, ಇದು ಕೂಡ ಸಿರಿಗನ್ನಡ ಭಾಗ 1. ಗದ್ಯ ಭಾಗ 3, ಎದೆಗೆ ಬಿದ್ದ ಅಕ್ಷರ, ಸಿರಿಗನ್ನಡ ಭಾಗ 1. ಗದ್ಯ ಭಾಗ 4, ಯುದ್ಧ, ಸಿರಿಗನ್ನಡ ಭಾಗ 2. ಪದ್ಯ ಭಾಗ ಗದ್ಯ ಭಾಗ 5, ಪೂತಿ ನರಸಿಂಹಾಚಾರ್ಯರು, ಶಬರಿ, ಸಿರಿಗನ್ನಡ ಭಾಗ 2. ಪದ್ಯ ಭಾಗ ಸಂಕಲ್ಪ ಗೀತೆ GS ಶಿವರುದ್ರಪ್ಪನು, ಸಿರಿಗನ್ನಡ ಭಾಗ 1. ಪದ್ಯ ಭಾಗ ಕೌರವೇಂದ್ರನ ಕೊಂದೆ ನೀನು, ಕುಮಾರವ್ಯಾಸ, ಸಿರಿಗನ್ನಡ ಭಾಗ 1. ಪದ್ಯ ಭಾಗ ಹಸುರು ಕುವೆಂಪು, ಸಿರಿಗನ್ನಡ ಭಾಗ 2. ಪದ್ಯ ಭಾಗ 4 ಹಲಗಲಿಯ ಬೇಡರು, ಜನಪದ, ಸಿರಿಗನ್ನಡ ಭಾಗ 2. ಪದ್ಯ ಭಾಗ 5 ವೀರಲವ ಲಕ್ಷ್ಮೀಶ, ಸಿರಿಗನ್ನಡ ಭಾಗ 2. ಓಕೆ, ಅನಂತರ ಇನ್ನು ಪಠ್ಯಪೂರಕ ಅಧ್ಯಯನ ವಸಂತ ಮುಖ ತೋರಲಿಲ್ಲ, MCQs ಸಿರಿಗನ್ನಡ ಭಾಗ 1. ನೋಡಿ, MCQs ಕ್ವಶನ್ಗಳು ಇರುತ್ತದೆ. ಪಠ್ಯಪೂರಕ ಅಧ್ಯಯನ ಭಗತ್ ಸಿಂಗ್, MCQs question, ಸಿರಿಗನ್ನಡ ಭಾಗ 1. ಪಠ್ಯಪೂರಕ ಅಧ್ಯಯನ 3 ಉದಾತ್ತ ಚಿಂತನೆಗಳು, MCQs ಇಲ್ಲಿ ಸಿರಿಗನ್ನಡ ಭಾಗ 1. ಪಠ್ಯಪೂರಕ ಅಧ್ಯಯನ ವಚನಗಳು, MCQs ಸಿರಿಗನ್ನಡ ಭಾಗ 2. ಇನ್ನು ಇಲ್ಲಿ ಒಂದು ಹೇಳಲಿಕ್ಕೆ MCQs ಅಂದಾಗ ನನಗೊಂದು ನೆನಪಿಗೆ ಬಂತು. ಲಾಸ್ಟ್ ಇಯರ್ ಸಾಕಷ್ಟು ನಾನು MCQs ಕೊಟ್ಟಿದ್ದೆ ಪಠ್ಯಪೂರಕದಿಂದ. ಎಲ್ಲ MCQs ನಾನು ಕೊಟ್ಟಿರುವಂತಹ MCQsಗಳೇ ಬಂದಿತ್ತು ಯಾವಾಗ ಲಾಸ್ಟ್ ಫೈನಲ್ ಎಕ್ಸಾಮಲ್ಲಿ. ಹಾಗಾಗಿ ಈ ವರ್ಷ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ರೆಫರ್ ಮಾಡಿದ್ದೀನಿ, ನಾನು ಹಾಕಿದ್ದೀನಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ. ಇನ್ನೂ ತುಂಬ ಚೆನ್ನಾಗಿ MCQs ತೆಗೆದಿದ್ದೀನಿ. ಹಾಗಾಗಿ 100ಕ್ಕೆ 100 ಅವೇ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಸಿದ್ಧಪಡಿಸಿದ್ದೀನಿ ವಿದ್ಯಾರ್ಥಿಗಳೇ.
ಇನ್ನು ವ್ಯಾಕರಣ ಭಾಗದಲ್ಲಿ ಯಾವ್ಯಾವ್ದು ಇರುತ್ತದೆ, ಇದು ಒಂದು ಪುಸ್ತಕ ಇಟ್ಕೊಂಡ್ರೆ 100ಕ್ಕೆ 100 ಅಂಕ ಸಿಗುತ್ತದೆ ನೋಡಿ. ವ್ಯಾಕರಣ ಕೂಡ ಹಾಕಿದ್ದೀನಿ. ಸಮಾಸ, ತತ್ಪುರುಷ, ಕರ್ಮಧಾರಯ ಸಮಾಸ, ಕ್ರಿಯಾ ಸಮಾಸ, ದ್ವಂದ್ವ ಸಮಾಸ, ದ್ವಿಗು ಸಮಾಸ. ಅಕಾರ್ಡಿಂಗ್ ಟು ಕರಿಕುಲಂ ಸಿಲೆಬಸ್ ಯಾವ ರೀತಿ ಇದೆ, ನಿಮ್ಮ ಸಿಲೆಬಸ್ ಯಾವ ರೀತಿ ಇದೆ ಅದೇ ಪ್ರಕಾರದಲ್ಲಿ ಬಂದಿದೆ. ಸಂಧಿ, ಲೋಪ, ಆಗಮ, ಆದೇಶ, ಸವರ್ಣ, ಗುಣ, ಎಣ್, ವೃದ್ಧಿ, ತತ್ಸಮ ತದ್ಭವಗಳು, ಸಮಾನಾರ್ಥಕ, ವಿರುದ್ಧ ಪದಗಳು, ಜೋಡು ಪದ, ಜೋಡು ನುಡಿ ಅಥವಾ ದ್ವಿರುಕ್ತಿ, ಅನುಕರಣವೀಯ, ಧಾತು, ಕ್ರಿಯಾಪದ, ಅರ್ಥ ವ್ಯತ್ಯಾಸ, ವಿಭಕ್ತಿ ಪ್ರತ್ಯಯಗಳು, ವಸ್ತುವಾಚಕದಲ್ಲಿ ರೂಢ, ಅಂಕಿತನಾಮ, ಅನ್ವರ್ಥಕ, ಗುಣವಾಚಕದಲ್ಲಿ ದಿಗ್ವಾಚಕ, ಸಂಖ್ಯಾವಾಚಕದಲ್ಲಿ ಸಂಖ್ಯಾವಾಚಕ ಮತ್ತು ಸಂಖ್ಯೆಯವಾಚಕ, ಸರ್ವನಾಮ. ಸರ್ವನಾಮದಲ್ಲಿ ನಿಮ್ಗಾಗಲೇ ಈಗಾಗಲೇ ಗೊತ್ತಿರುತ್ತದೆ ವಿದ್ಯಾರ್ಥಿಗಳೇ, ಚೇಂಜಸ್ ಇರುತ್ತದೆ ಅಲ್ಲ, ಅಲ್ಲಿ ಪ್ರಥಮ ಪುರುಷ, ಮಧ್ಯಮ ಪುರುಷ, ಆ ಥರದ್ದೆಲ್ಲದೂ ಕೂಡ ಎಲ್ಲವನ್ನು ಹಾಕಿದ್ದೀನಿ. ಅಂದ್ರೆ ಇಲ್ಲಿ ನೀವು ಏನು ಸಿಲೆಬಸ್ಸಿಗೆ ತಕ್ಕ ಹಾಗೆ ಅವರು ಕೇಳಿದ್ರು ಅದೆಲ್ಲವನ್ನು ನಾವು ಇಲ್ಲಿ ಕವರ್ ಮಾಡಿದ್ದೀವಿ, ಯಾವುದನ್ನು ಮಾಡಲಿಲ್ಲ ಅನ್ನಂಗಿಲ್ಲ. ಇನ್ನು ಬರವಣಿಗೆ ಕೌಶಲ್ಯದಲ್ಲಿ ನೋಡಿ, ಇಲ್ಲಿ ಗ್ರಾಮರಲ್ಲಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ ಕಾಲಗಳು, ಅಂದ್ರೆ ವಾಕ್ಯದಲ್ಲಿ ಬರೆಯುವಂಥದ್ದು ಯಾವ ಯಾವುದು, ಕರ್ತರಿ ಕರ್ಮಣಿ ಪ್ರಯೋಗಗಳು, ಆಮೇಲೆ ಗ್ರಾಮ್ಯ ಗ್ರಾಂಥಿಕ ಪದಗಳು, ಸ್ವಂತ ವಾಕ್ಯಗಳು, ಗಾದೆಗಳು. ಇದು ಬರವಣಿಗೆಯಲ್ಲಿ ಬರೆಯೋದು, ಸೆಂಟೆನ್ಸ್ನಲ್ಲಿ ಬರೆಯೋದು. ಇನ್ನು ಪತ್ರಲೇಖನ ನೋಡಿ, ಪತ್ರಲೇಖನ, ಉದ್ಯೋಗಕ್ಕೆ ಅರ್ಜಿ, ಆಮೇಲೆ ಇಲ್ಲಿ ನೋಡಿ ಪತ್ರಿಕಾ ವರದಿ, ವರದಿ ಬಗ್ಗೆ, ಪ್ರಬಂಧಗಳ ಬಗ್ಗೆ, ಹೀಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳಿರುತ್ತದೆ. CBSE ಬೋರ್ಡಿನಿಂದ ಆಗಿರುವಂಥ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಹಾಕಿದ್ದೀವಿ. ಹಾಗೆ ಅಲ್ಲದೆ 1ರಿಂದ 10ರಿಂದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಪ್ಲಸ್ ಕೀ ಆನ್ಸರ್ಗಳು ಕೂಡ ಅದರ ಜೊತೆಗೆ ಇರುತ್ತದೆ, ಕೀ ಆನ್ಸರ್ ಕೂಡ ಇರುತ್ತದೆ. ಓಕೆ, ಕೀ ಉತ್ತರಗಳಿಲ್ಲ. ಕಳೆದ 2023-24ರ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಗಳ ವಿದ್ಯಾರ್ಥಿಗಳ ಹೆಚ್ಚಿನ ಅಧ್ಯಾಯಕ್ಕಾಗಿ ಇದನ್ನೆಲ್ಲವನ್ನೂ ಅಳವಡಿಸಿದ್ದೇವೆ ನಾವು. ಇಲ್ಲಿ ನೀವು ನೋಡ್ಕೊಳ್ಬೋದು ಯಾವ ಯಾವ್ದು ನಾವು ಇಲ್ಲಿ ಹಾಕಿದ್ದೀವಿ ಅಂತ. ಹಾಗೆಯೇ ಈ ರೀತಿಯಾಗಿ ಎಲ್ಲವೂ ಮಕ್ಕಳಿಗೆ ಒಳಗೊಂಡಿರ್ತದೆ. ಇದು ಏಕೈಕ ಪುಸ್ತಕ ಆಗಿರುತ್ತದೆ, ಇನ್ನೆಲ್ಲಿ ನಿಮಗೆ ಸಿಗುವುದಿಲ್ಲ. ಶಾರದಾ ಪ್ರಕಾಶನದಲ್ಲಿ ಮಾತ್ರ. ನಮ್ಮೂರು ಯೂಟ್ಯೂಬ್ ಚಾನಲ್ ಅನ್ನು ನೀವು ಸಂಪರ್ಕಿಸಿ, ಶಾರದಾ ಪ್ರಕಾಶನಿಗೆ ಇಂದೇ ಭೇಟಿ ಕೊಡಿ, ಪುಸ್ತಕವನ್ನು ನಾಳೆಯಿಂದನೇ ತೆಗೆದುಕೊಳ್ಳಿ ಅಂತ ಹೇಳ್ತಾ thank you, bye bye. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಿಕ್ಷಕರೇ, ವಿದ್ಯಾರ್ಥಿಗಳೇ, ಪೋಷಕರೇ, ಪುಸ್ತಕವನ್ನು ಬೇಗ ಬೇಗನೆ ಕೊಂಡುಕೊಳ್ಳಿ. ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಬೇಗ ಬೇಗನೆ ಇಂದೇ ಕೊಂಡುಕೊಳ್ಳಿ. ಇವತ್ತಿಂದನೇ ಪುಸ್ತಕ ನಮ್ದು ರೆಡಿ ಇದೆ, ಹಾಗಾಗಿ ಕೊಂಡುಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. Thank you, bye bye.